ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುವುದೊಂದು ತುಂಬಿದ ಬಂಡಿ ಕಂಡಯ್ಯ. ಆ ಬಂಡಿಯ ಒಡೆಯುವರು ಐವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ, ಇವರಿಚ್ಛೆಯನ್ನರಿದು ಬಂಡಿಯ ಒಡೆಯದಿದ್ದರೆ ಅಚ್ಚು ಮುರಿಯುತ್ತು ನೋಡೋ ಗುಹೇಶ್ವರ ಅಂತಾರೆ ಶರಣ್ರೆ. ಕಾಲುಗಳೇ ಗಾಲಿ ಕಂಡಯ್ಯ. ಈ ಶರೀರ ಅಂತಕ್ಕಂಥದ್ದೇನೈತಲ್ಲ, ಈ ಶರೀರಕ್ಕ ಯಾವುದಪ್ಪ ಅಂತ ತಿಳ್ಕೊಂಡ್ರೆ ಗಾಲಿ, ಕಾಲುಗಳೇ ಗಾಲಿ ಕಂಡಯ್ಯ. ದೇಹ ಅಂತಕ್ಕಂಥದ್ದು ಏನೈತಿಲ್ಲ, ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ. ಈ ದೇಹ ಅಂತಕ್ಕದ್ದು ಏನೈತಿಲ್ಲ, ಇದು ತುಂಬಿದ ಬಂಡಿ ಐತಿ, ಆ ತುಂಬಿದ ಬಂಡಿ ಕಂಡಯ್ಯ. ಈ ಬಂಡಿಯ ಒಡೆಯುವರು ಯಾರಂತ ತಿಳ್ಕೊಂಡ್ರೆ ಐವರು ಮಾನಿಸರು ಶರಣ್ರ. ಎರಡು ಗಾಲಿ ಎರಡು ಎತ್ತ, ಆ ಎರಡೆತ್ತ ಎರಡು ಗಾಲಿ ಹೊಡಿತಕ್ಕಂಥ ಒಂದು ಕಟ್ಟಿಗೆ ಬಂಡಿಯನ್ನ, ಸಾಗೋಣಿ ಬಂಡಿಯನ್ನು ಹೊಡಿಲಿಕ್ಕೆ ಏನಂತ ತಿಳ್ಕೊಂಡಂದ್ರೆ ಒಬ್ಬ ಮನುಷ್ಯ ಇದ್ರೆ ಸಾಕು. ಒಬ್ಬ ಮನುಷ್ಯ ನೋಡಿರ್ಬೇಕು, ಅವಾಗೆಲ್ಲ ಬಂಡಿ ಹೊಡಿತಿರ್ತದ್ರ, ಈಗೆಲ್ಲ ಬಂಡಿ ಹೋಗ್ಯಾವು ಹೌದ್ರೆ. ಅವಾಗೆಲ್ಲ ಕಟ್ಟಿಗೆ ಬಂಡಿನ ಹಳ್ಳಿ ಒಳಗದಾವ. ಆ ಕಟ್ಟಿಗೆ ಬಂಡಿ ಹೊಡಿಲಿಕ್ಕೆ ಎಷ್ಟು ಅಂತ ತಿಳ್ಕೊಂಡ್ರೆ ಎರಡು ಗಾಲಿ ಎರಡು ಚಲೋ ಎತ್ತ, ಒಬ್ಬ ಚಲೋ ಮನುಷ್ಯ ಇದ್ರೆ ಸಾಕು, ಅದಕ್ಕ ಆ ಬಂಡಿ ಸರಳವಾಗಿ ಹೋಗ್ತಿರ್ತದ. ಆದ್ರ ಈ ಬಂಡಿಯನ್ನು ಹೊಡೆಯವ್ರು ಯಾರು? ಐದು ಮಂದಿ ಅದಾರ. ಈ ಬಂಡಿ ಹೊಡ್ಯಾಕ ಐದು ಮಂದಿ ಅದಾರ್ರಿ, ಐದು ಮಂದಿ ಡ್ರೈವರ್ ಅದಾರ ಇದಕ್ಕ. ಇವ್ರು ಒಬ್ರಿಗೊಬ್ರು ಸಮ ಇಲ್ರಿ, ಒಟ್ಟ ಒಬ್ರಿಗೊಬ್ರು ಸಮ ಇಲ್ಲ. ಒಬ್ಬ ಹೇಳಿದ ಮಾತು ಒಬ್ಬ ಕೇಳಂಗಿಲ್ಲ ಇದ್ರಾಗ, ಒಬ್ಬೊಬ್ಬರು ಹಂಗದಾರ, ನಿಮ್ದ್ರಾಗ ಅದಾರ ನಂದ್ರಾಗ ಅದಾರ ಅವ್ರು. ಆ ಒಬ್ಬ ಹೇಳಿದ ಮಾತು ಒಬ್ಬ ಕೇಳಂಗಿಲ್ಲ. ಯಾರ್ಯಾರು ಅದಾರ ಅಂತ ತಿಳ್ಕೊಂಡಂದ್ರಿ, ಕಣ್ಣು, ಈ ಕಣ್ಣ, ಕಿವಿಯ, ಮೂಗ, ಚರ್ಮ, ನಾಲಿಗೆ ಏನೈತಲ್ಲ ಆಡು ಭಾಷೆದಾಗ ಹೇಳ್ತಾರೆ. ಶಬ್ದ ರೂಪ ರಸಗಂಧ ಅಂತ ಹೇಳ್ತಾರೆ. ಶಬ್ದ ಸ್ಪರ್ಶ ರೂಪ ರಸಗಂಧ ಇದು ಗ್ರಹ ಇದ್ರೊಳಗೆ ವೇದ ಶಾಸ್ತ್ರದೊಳಗೆ ಬರ್ತದೆ. ಕಣ್ಣು ಏನೈತಲ್ಲ, ಕಣ್ಣು ಮಾತು ಏನಂತ ತಿಳ್ಕೊಂಡ್ರೆ ಕಣ್ಣಿದು ಬೇರೆ ಕೆಲಸ. ಶರಣರು ಕಣ್ಣು ಮಾಡವ ಕಿವಿ ಮಾಡಂಗಿಲ್ಲ, ಕಿವಿ ಮಾಡಿದವ ಮೂಗು ಮಾಡಂಗಿಲ್ಲ, ಮೂಗು ಮಾಡಿದವ ಯಾರು ನಾಲಿಗೆ ಮಾಡಂಗಿಲ್ಲ, ಚರ್ಮ ಮಾಡಿದ ಮಾಡಂಗಿಲ್ಲ. ಆದ್ರೆ ಒಂದು ಮಾತು ನೆನಪಿರಲಿ, ಒಬ್ರಿಗೊಬ್ರು ಒಟ್ಟ ಸಮಾನ ಇಲ್ಲ ಇವ್ರು. ಹೌದ್ರೆ? ಸಮ ಐತೇನು? ಒಟ್ಟ ಸಮ ಇಲ್ಲ. ನೋಡ್ರಿ, ನಾಲಿಗೆ ಎಷ್ಟು ಚೆನ್ನಾಗೈತೆ ಅಂತ ತಿಳ್ಕೊಂಡು ಭಗವಂತ ಎಷ್ಟು ಎಂಥ ಒಂದು ಶಕ್ತಿ ಅಂತ ತಿಳ್ಕೊಂಡ್ರಿ ನೀವು. ನೆನಪಿರ್ಲಿ ನಿಮಗೆಲ್ಲರಿಗೆ, ಭಗವಂತ ಏನು ಕೊಟ್ಟ ನಮಗ ನಿಮಗೆಲ್ಲರಿಗೆ ಅಂತ ತಿಳ್ಕೊಂಡ್ರೆ ನಾಲಿಗೆ ಕೊಟ್ಟ. ನಾಲಿಗೆ ಒಳಗ ಒಂದು ಶಕ್ತಿಯನ್ನಿಟ್ಟ, ಹೌದಲ್ರಿ? ಏನಿಟ್ಟ? ನೀವು ಅಡುಗೆ ಮಾಡ್ತಿರ್ತೀರಿ, ಹೌದಲ್? ಗುರುಗಳು ಬಂದಾರ ಅಂತ ತಿಳ್ಕೊಂಡು ಅಡುಗೆ ಮಾಡ್ತಾರೆ, ಕಲಾವಿದರು ಬರ್ತಾರೆ, ಗುರುಗಳು ಬರ್ತಾರೆ, ಯಾರೋ ಬರ್ತಾರೆ ಅಂದ್ಕೊಂಡು ಅಡುಗೆ ಮಾಡ್ತಿರ್ತಾರೆ. ಬಡ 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 ಅಡುಗೆ ಮಾಡೋ ಮುಂದೆ ಏನಾಗ್ತದೆ, ಸಾರು ಮಾಡ್ತಾರೆ. ಸಾರು ಮಾಡಿದ್ರಾಗ ಯವ್ವ ಸಪ್ಪಾಗೈತೆ, ಖಾರ ಆಗೈತೆ ಅಂತ ತಿಳ್ಕೊಂಡು ಏನು ಕೈಗೆ ಹಚ್ಕೊಂತೀರ? ಎಲ್ಲಿ ಹಚ್ಕೊಂತೀರಿ? ಹಾಂ, ಹಿಂಗೆಲ್ಲ ಹಚ್ಕೋಬಾರ್ದ. ಹಿಂಗೆ ಹಚ್ಕೊಂಡ್ರೆ ಎಂಜಲಾಕೈತಿ, ಕೈಯಾಗ ಹಾಕ್ಕೊಂತೀರಿ. ಕೈಗೆ ಹಾಕೊಂಡು ಬಳಿಕ ಕೈಯಾಗ ಗೊತ್ತಾಗಂಗಿಲ್ಲ ಅದು ಖಾರ ಆಗೈತೆ ಉಪ್ಪಾಗೈತೆ ಅಂತ ತಿಳ್ಕೊಂಡು ಅವಾಗ ಏನು ಮಾಡ್ತೀರಿ? ಹ್ಞೂ ಅಂತೀರಿ. ಹಾಂ, ಹಿಂಗೆ ಯಾವಾಗ ಬಾಯಿ ಒಳಗೆ ಹೋತಂದ ಬಳಿಕ ಅವಾಗ ಅಂತೀವಿ ಯವ್ವಾ ಚಲೋ ಆಗೈತೆ ಅಂತೀರಿ. ಚಲೋ ಆಗೈತೆ, ಚಲೋ ಮಾಡಿದ್ರಿ ಚಲೋ ಆಗೈತೆ ಅಂತೀರಿ. ಅಕಸ್ಮಾತ್ ಅದು ಏನಾರ ಖಾರ ಸಪ್ಪು, ಯವ್ವಾ ಇದು ಉಪ್ಪಾಗಿಲ್ಲ ಖಾರ ಆಗಿಲ್ಲ, ಮತ್ತೊಂದು ಒಗಿತೀರಿ ಹಂಗೆ. ಹಾಂ, ಬೀಗರು ಬಂದ್ರೆ ಹೆಚ್ಚು ಹೋಗಿರಿ, ನಾವು ಬಂದಾಗ ಒಗಿಬೇಡ್ರಿ.
ಒಗಿತಿರ್ತಾರೆ. ಆ ಒಂದು ನಾಲಿಗೆ ಒಳಗೆ ಹೋಗೋ ತಡನ ಖಾರ ಉಪ್ಪು ಹುಳಿ ಅಂತ ತಿಳ್ಕೊಂಡು ಗುರುತಿಸ್ತದ, ಅದ ಗುರುತಿಸ್ತದಲ್ಲ. ಕೈಯಾಗಿ ಹಿಡ್ಕೊಂಡ್ರೆ ಗುರುತಿಸಂಗಿಲ್ಲ. ಇದು ಅವನ ಕೆಲಸ, ಅವ್ನ ನಾಲಿಗೆ ಕೆಲಸದ ಒಂದು, ಅವ್ನ ಡ್ಯೂಟಿ ಅವ ಏನ್ ಮಾಡ್ತಾನೆ ಕರೆಕ್ಟ್ ಮಾಡ್ತಾನೆ. ಹಿಂಗಂತ ತಿಳ್ಕೊಂಡು ಹೇಳ್ತಾನವ, ಉಪ್ಪು ಖಾರ ಹುಳಿ ಅಂತ ತಿಳ್ಕೊಂಡು ಹೇಳ್ಕೊಂತಾನ. ಆದ್ರ ಇವ ಮಾಡೋ ಕೆಲಸ ಕಿವಿ ಮಾಡಂಗಿಲ್ಲ, ಹೌದಲ್ರಿ? ನೀವು ಉಣ್ಬೇಕಾದ್ರೆ ಎಲ್ಲಿ ಉಣ್ತೀರಿ ಹೇಳ್ರಿ? ಬಾಯಿಗಳು ಏ ಎಲ್ಲ ಕಿವ್ಯಾಗ ವರ್ಷ ಉಣ್ತಂದ್ರೆ ಯಾರು ಉಂಡ್ರ ನನ್ನ ಕಿವ್ಯಾಗ ಉಂಡಿಲ್ಲ. ಕಿವಿ ಮಾಡೋ ಕೆಲಸನ ಬೇರೆ. ಅದು ಕೇಳ್ತತಿ, ಒಳ್ಳೇದು ಕೇಳಿದ್ರೆ ಒಳ್ಳೆ ಕೇಳೋದು ಕೇಳ್ತೈತಿ, ಕೆಟ್ಟದ್ದು ಕೇಳಬಾರ್ದು ಅಂತ ತಿಳ್ಕೊಂಡು ಹೇಳ್ತಾರೆ. ಹಿಂಗೆ ಕೇಳೋದು ಕೇಳ್ತೈತಿ, ಒಳ್ಳೇದು ಕೇಳ್ಬೇಕಂತ ಅದು ಕಿವಿ ಮಾಡೋ ಕೆಲಸ, ಹೌದಲ್ರಿ? ಕಿವಿ ಏನು ಕೆಲಸ ಮಾಡ್ತೈತಿ? ಕಿವಿ ಕೆಲಸ ಮಾಡ್ತೈತಿ. ನಾಲಿಗೆ ಏನು ಮಾಡ್ತೈತಿ? ಮತ್ತು ಮೂಗು ಐತಲ್ರಿ, ಭಾಳ ಸ್ಟ್ರಾಂಗ್ ಅದು ಮೂಗು. ಭಯಂಕರ ಇನ್ಸ್ಪೆಕ್ಟ್ರವ ಏನ್ರಿ ಸಣ್ಣ್ರೆ, ಭಾಳ ಒಳ್ಳೆ ಇನ್ಸ್ಪೆಕ್ಟ್ರವ. ನೀವು ಇಲ್ಲೆಲ್ಲರೂ ಕೂತ್ಕೊಂಡ್ರೆ ಎಷ್ಟು ಚಂದ ಕೂತೀರಿ, ಬುಡಕ್ ಹೊಗ್ಗಾಣೆ ಹೊಡಿತಾರ, ಮ್ಯಾಗ ಬರ್ತೈತಿ. ಅವು ಹೊಗ್ಗಾಣೆ ಹೊಡೆದದ್ದು ಅಲ್ಲಿ ಇಲ್ಲಿ ಕೂತ್ಕೊಂಡು ಬಳಿಕ ಇಲ್ಲಿ ಬರ್ತೈತಿ. ಎದ್ರ ಮುಖಾಂತರ ಬಂತ್ರಿ ಅದು? ಹಾಂ, ಯಾರು ಗುರುತಿಡಿದ್ರ ಅದನ್ನ? ಕೈ ಗುರುತಿಡಿದ್ನ, ಕಣ್ಣು ಗುರುತಿಡಿದ್ನ, ಕಿವಿ ಗುರುತಿಡಿದ್ನ, ಯಾರು ಗುರುತಿಡಿದ್ರ ಅದನ್ನ? ಹಾಂ ನೋಡಿ, ಮೂಗು ಅಷ್ಟು ಸ್ಟ್ರಾಂಗ್ ಐತಿ ನಿಮ್ಮದು ಅದು. ಹಾಂ, ಅದೇನು ಮಾಡ್ತೈತಿ? ಒಳ್ಳೇದು ವಾಸನೆಯನ್ನ ಮತ್ತು ಕೆಟ್ಟ ವಾಸನೆಯನ್ನ ಹೇಳ್ತೈತಿ ಅದು. ಹಿಂಗಂತ ನೋಡಿ, ಯಾರ ಮನ್ಯಾಗ ಒಗ್ಗರಣೆ ಕೊಡುವುದನ್ನ ಇಲ್ಲಿ ಹೇಳ್ತೀವಿ, ಹೂವ ಎಷ್ಟು ಚಲೋ ಒಗ್ಗರಣೆ ಕೊಡಕತ್ತಾರ. ಇವತ್ತಿನ ಒಗ್ಗರಣೆ ಕೊಟ್ಟಿಲ್ಲ, ಯಾಕೇನು ಬಂದಿಲ್ಲ ಅದಿನ್ನೂ ವಾಸನೆ. ಹಾಂ, ಇನ್ನೂ ವಾಸನೆ ಬಂದ ಬರವಲ್ದು. ಏನೈತಿದ್ರೆ ಪ್ರಸಾದ ಕಿಚಡಿ ಬಿಸಿ ಬೇಳೆ ಭಾತ್, ಅದಕ್ಕೆ ಬಂದಿಲ್ಲ ಅದು ವಾಸನೆ. ಬಿಸಿ ಬೇಳೆ ಭಾತ್ ಬೈತಿ, ಅದಕ್ಕೆ ಬ್ಯಾ ವಾಸನೆ ಬಂದಿಲ್ಲ. ಅದು ಬದ್ದಿದ್ರೆ ಇಟ್ಟೈತಿ ಸ್ವರ್ಗತೆ ಬರ್ತಿತ್ತು ಅದು. ನಾವು ಪುರಾಣ ಹೇಳಕ್ ಹಾಕಿದ್ದಿಲ್ಲ. ಅದಕ್ಕೆ ನಮ್ಮ ಗವಾಯಿಗಳು ನಿನ್ನೆ ಆ ವಾಸನೆಯನ್ನು ನೋಡ್ಲಾರ್ದ ಏನ್ರಿ, ಅದಕ್ಕೆ ನಿನ್ನೆ ಪಲಾವ್ ಮಾಡಿಸಿದ್ ಏನಂತಿರಲ್ಲ ಅದಕ್ಕೆ? ಹಾ, ಪಲಾವ್ ರೈಸ್, ಮಸಾಲೆ ರೈಸ್, ಅದು ವಾಸನೆ ನೋಡ್ಲಾರ್ದ ತೊಗೊಂಡೋಗಿರೋ ಅದಕ್ಕೆ ರೂಮಿಗೆ. ಹಾ, ನಮ್ಮ ಗವಾಯಿಗಳು ಏ ಗಟ್ಟೆ ತೊಗೊಂಡು ಹೋಗಬೇಕು ನಾವು ಅಂತ ತಿಳ್ಕೊಂಡು ಅಂದ್ರೆ ಅವ್ರು ಏ ತೊಗೊಂಡು ಹೋಗೋ ನಡಿ ಅಂತ ತಿಳ್ಕೊಂಡು ಬರೀ ಅದನ್ನ ಉಂಡು ನಿನ್ನೆ. ಹಾ, ಅಷ್ಟೊಂದು ಇರ್ತೈತಿ ವಾಸನೆ, ತೊಡ್ಕೊಳಕ್ ಆಗಂಗಿಲ್ಲ. ಹಾ, ಅದು ವಾಸನೆ ಹೇಳತ್ತದ ಚಲೋ ಕೆಟ್ಟ ಅಂತ ತಿಳ್ಕೊಂಡಂತದ. ಮತ್ತನ ಏನಂತ ತಿಳ್ಕೊಂಡಂದ್ರೆ ಶರಣರ ನೆನಪಿರ್ಲಿ. ಆದ್ರ ಶರಣರು ಏನಂತ ತಿಳ್ಕೊಂಡೊಂದು ಮಾತು ಹೇಳ್ತಾರ. ಏನಂತ ತಿಳ್ಕೊಂಡಂದ್ರ ಮೂರು ಆರು ಕದದ ಮನಿ ಕಟ್ಟಿ ಮುಚ್ಚಿ ನೀರಿಗೆ ಹೋದನಂದರೆ ಮುಚ್ಚಲಿಕ್ಕ ಇಲ್ಲವ ತಟ್ಟಿ ಅಂದ್ರು ಶರಣರು. ಮೂರು ಆರು ಕದದ ಮನಿ ಕಟ್ಟಿ ಮುಚ್ಚಿ ನೀರಿಗೆ ಹೋದೆನೆಂದರೆ ಮುಚ್ಚಲಿಕ್ಕ ಇಲ್ಲವ ತಟ್ಟಿ, ಇದನ್ನ ಸೋರದಂಗ ಮಾಡಬೇಕು ಗಟ್ಟಿ ಅಂತಾರೆ ಶರಣರ. ಇದ್ರೊಳಗ ಒಂಬತ್ತು ರಂಧ್ರಗಳಿಂದ ಕೂಡಿರುವಂತ ಶರೀರ ಐತಲ್ಲ, ಈ ಶರೀರವನ್ನ ಹೇಳ್ತಾರ ಅವ್ರು ಏನಂತ, ಮೂರಾರು ಕದದ ಮನಿ ಕಟ್ಟಿ ಮುಚ್ಚಿ ನೀರಿಗೆ ಹೋದೆನೆಂದರೆ ಮುಚ್ಚಲಿಕ್ಕ ಇಲ್ಲವ ತಟ್ಟಿ, ಇದನ್ನ ಸೋರದಂಗ ಮಾಡಬೇಕು ಗಟ್ಟಿ ಅಂತ ತಿಳ್ಕೊಂಡಂತಾರೆ. ಇದು ಒಂಬತ್ತು ರಂಧ್ರಗಳಿಂದ ಕೂಡಿರುವಂತ ಶರೀರ, ಇದು ಮುಚ್ಚಲಿಕ್ಕ ಇಲ್ಲವ. ಮೂರು ಆರು ಕದದ ಅಂತ ತಿಳ್ಕೊಂಡ್ರೇನು, ಮೂರು ಆರು ಒಂಬತ್ತು ರಂಧ್ರದಿಂದ ಕೂಡೈತ್ರಿ ಶರಣ್ರೆ, ನೆನಪಿರ್ಲಿ. ಮೂರಾರು ಕದದ ಮನಿ ಕಟ್ಟಿ, ಈಗ ಮೂಗೈತಲ್ಲ, ಇದಕ್ಕೆ ಬಾಗಲನೇ ಇಲ್ರಿ. ಅಕಸ್ಮಾತ್ ಮುಚ್ಕೋರ್ ನೀವು ನೋಡೋಣ, ಮುಚ್ಕೋರ್ ಒಂದು ಐದು ನಿಮಿಷ ಏನು ಬೇಡ ತಗ್ಗಿಲ್ಲ ನೋಡೋಣ. ಇಲ್ಲೇ ಇರ್ತಾರೋ ಮ್ಯಾಕ್ ಹೋಕ್ಕಿರಿ.
ಆ ಹ್ಞೂ ಅದಕ್ಕೆ ಮುಚ್ಚಿರ್ಬೇಕಲ್ಲ ಅದನ್ನ. ಇದಿಷ್ಟು ಸ್ಟ್ರಾಂಗ್ ಐತ್ರಿ ಹೇಳತ್ತೆ ನಿಮಗ. ಅದಕ್ಕೆ ಶರೀಫ್ರು ಹಾಡ್ತಾರ, ಸೋರುತಿಹೆದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹೆದು ಮನೆಯ ಮಾಳಿಗೆ, ಮೇಲಗಟ್ಟಿ ಮಾಳ್ಪರಿಲ್ಲ ಸೋರುತಿಹೆದು ಮನೆಯ ಮಾಳಿಗೆ ಅಂತ ತಿಳ್ಕೊಂಡಂತಾರ ಶರಣರ. ನೆನಪಿರ್ಲಿ, ಏನಂತ ತಿಳ್ಕೊಂಡಂದ್ರ ಸೋರ್ತದಂತ ಮನೆಯ ಮಾಳಿಗೆ ಮೇಲೆ ಹೋಗಿ ಮುಚ್ಚಬೇಕಂತ ತಿಳ್ಕೊಂಡಂತನಂತ ಶರೀಫ ಮ್ಯಾಲೆ ಬೆಳಕಂಡಿನೇ ಇಲ್ಲಂತ. ಬೆಳಕಂಡಿ ಇಲ್ಲದನೆ ಏನಂತ ತಿಳ್ಕೊಂಡಂದ್ರ ಸೋರುತಿಯದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಯದು ಮನೆಯ ಮಾಳಿಗೆ ಅಂತ ತಿಳ್ಕೊಂಡಂತಾರೆ. ನಿಮ್ಗಿನ್ನ ಹೇಳ್ಬೇಕಂತ ತಿಳ್ಕೊಂಡಂತ ನೆಗಡಿ ಆಗಿರ್ತೈತಿಲ್ರಿ, ನೆಗಡಿ ಆಗಿರ್ತೈತಿಲ್ಲ, ನೆಗಡಿ ಆದಾಗ ಎಲ್ಲಿಂದ ಸೋರ್ತೈತಿ? ಅದಾಗ ಮ್ಯಾಗರ ಬೆಳ್ಕಂಡಿಲ್ಲ, ಹಾ ಬೆಳ್ಕಂಡರೆ ಇಲ್ಲ, ಆಗ ಹಿಂಗೆ ಹೊಗದದ್ದ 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 ಹೊಗದದ್ದಾಗ ಸೋರದ ಸೋರದ. ಆ ಸೋರುತಿಹೆದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹೆದು ಮನೆಯ ಮಾಳಿಗೆ, ಮೇಲಗಟ್ಟಿ ಮಾಳಪರಿಲ್ಲ ಅಜ್ಞಾನದಿಂದ ಸೋರುತಿಹೆದು ಮನೆಯ ಮಾಳಿಗೆ. ಇನ್ನೂ ಹೇಳ್ಬೇಕಂತ ತಿಳ್ಕೊಂಡ್ರೆ ಶರಣರ ನಿಮಗ, ನಾನು ಪ್ರಸಾದ ಮನೆಗೆ ಹೋಗಿದ್ದೀನಿ ರೀ ಶರಣರ, ಪ್ರಸಾದ ಮನೆಗೆ ಹೋಗಿದ್ದೆ. ಹೋದಾಗ ಪಾಪ ಹೆಣ್ಮಗಳು ಏನಂತ ತಿಳ್ಕೊಂಡಂದ್ರೆ ಅಡುಗೆ ಮನೆಯಾಗ ಹೋಳಿಗೆ ಮಾಡಾಕತ್ತಿದ್ಲು. ಭಾಳ ಚೆಂದಾಗಿ ಒಲೆಯ ಒಳಗೆ ಹೋಳಿಗೆ ಮಾಡಾಕತ್ತಿದ್ಲು. ಒಬ್ಬ ಹೆಣ್ಮಗಳು ಏನಂತ ತಿಳ್ಕೊಂಡು ಊಟಕ್ಕೆ ಕೊಡಾಕತ್ತಿದ್ಲು ನಮಗೆ. ಒಬ್ಬ ಹೆಣ್ಮಗಳು ಊಟಕ್ಕೆ ಕೊಡಾಕತ್ತ, ನಾವು ಗವಾಯಿಗಳು ಎಲ್ಲರೂ ಕೂತ್ಕೊಂಡು ಊಟ ಮಾಡಾಕತ್ತಿದ್ವಿ. ಊಟ ಮಾಡೋದ್ರಾಗ ಏನಾಯ್ತು, ಒಲೆ ಮುಂದೆ ಕೂತ ಹೆಣ್ಮಗಳಿಗೆ ಒಂದು ಸ್ವಲ್ಪ ನೆಗಡಿ ಆಗಿತ್ತು ರೀ. ಅದು ಗೊತ್ತಾಕೈತಲ್ಲ, ಒಲೆ ಮುಂದೆ ಕೂತ ಹೆಣ್ಮಗಳಿಗೆ ಒಂದು ಸ್ವಲ್ಪ ಅದು ಏನಂದ್ರೆ ಬಿಸಿಲಿನ ಜಳ ಕೂತ್ ಕುಂತು ಕುಂತು ಕುಂತ ಜಳ ಆಗಿತ್ತಲ್ಲ, ಅದು ಏನಾಯ್ತು ಸ್ವಲ್ಪ ಆಕಿಗೆ ನೆಗಡಿ ಆಯ್ತು, ನೆಗಡಿ ಆಗಿತ್ತು. ನಾವು ಮೂವರು ಕೂತ್ಕೊಂಡಿದ್ವಿ. ಒಬ್ಬ ಹೆಣ್ಮಗಳು ಏನಂತ ತಿಳ್ಕೊಂಡು ಹೋಳಿಗೆ ನೀಡ್ಯಾಳ, ಹೋಳಿಗೆ ನೀವು ಉಣಿಸಿದ್ಲು. ಉಣಿಸಿದ ಬಳಿಕ ಅದೇನಾಯ್ತು, ಅನ್ನ ನೀಡಿದ್ಲು. ಅನ್ನ ನೀಡಿದ್ರಾಗ ಏನಾಯ್ತು ಅಂತ ತಿಳ್ಕೊಂಡು ಆ ಹೆಣ್ಮಗಳು ಹೊರಗೆ ಹೋಗ್ಬಿಟ್ಲ್ರಿ. ಹೊರಗೆ ಹೋದಾಗ ನಾವೇನಂತ ತಿಳ್ಕೊಂಡಂದ್ವಿ, ನಾನು ಒಬ್ಬನೇ ಅನ್ನ ನೀಡಿಸ್ಕೊಂಡಿದ್ದೆ, ಇವರು ಗಪ್ಪನ ಕೂತಿದ್ರು. ನಾ ಏನಂದೆ, ಸಾರು ಅಂತ ತಿಳ್ಕೊಂಡು ಇಷ್ಟ ಅಂದೆ. ಸಾರು ಅಂದ ಬಳಿಕ ಹೆಣ್ಮಗಳು ಹೊರಗೆ ಹೋದಕ್ಕೆ ಬರಲೇ ಇಲ್ರಿ. ಪಾಪ ಹೆಣ್ಮಗಳು ಏನು ಮಾಡಿದ್ಲು, ಹೋಳಿಗೆ ಮಾಡಕತ್ತಿದ್ಲಲ್ಲ, ಎದ್ದು ಬಂದು ಸಾರಿನ ಇದನ್ನ ತಗೊಂಬ ನಿಂಗೆ ಬರಕತ್ತಿದ್ಲು. ಭಾಳ ಜೋರ್ ನೆಗಡಾಗಿತ್ತು, ಒಂದು ತಟ್ಟನತ್ ಒಂದು ದನಿ ಅದ್ರ ಬಿದ್ದು ಬಿಡ್ತ್ರಿ. ಆ ಬಿತ್ತು, ಆಕಿ ಗೊತ್ತಿಲ್ಲ ಅದು ಬಿದ್ದಿದ್ದು, ನಾ ನೋಡೀನಿ. ಆ ಬಂದ್ಲು ಹಿಂಗೆ ಕಲ್ಸ್ಕೊಂತ ಬಂದ್ಲು. ಬರೋದ್ರಾಗ ಮುತ್ಯಾರ ಸಾರಲ್ಲ, ಬ್ಯಾಡ ನಾನು ಬೇಡ ಬೇಡ ಸರ್. ಯಾಕ್ರಿ ಮುತ್ಯಾರ ಈಗಾರ ಸಾರ್ ಅಂತ ತಿಳ್ಕೊಂಡಂದ್ರಿ, ಮತ್ತೆ ಈಗ ಯಾಕೆ ಒಲ್ಲೆ ಅನ್ನಕತ್ತೀರಿ? ನನಗಂತೂ ಒಲ್ಲೆವ, ನಾ ಸಾರ ಒಲ್ಲೆ ಒಲ್ಲೆ, ಒಂದಿಷ್ಟು ನೀ ಹಾಲಿದ್ರೆ ಹಾಕ್ಬಿಡ ಅಂತಂದೆ ನಾನು. ಹಾಲಿದ್ರೆ ಹಾಕ್ಬಿಡ ಅಂತ. ಇವ್ರ ಪಾಪ ಗೊತ್ತಿಲ್ಲ, ಇವ್ರು ಉಂಡು ಬಂದ್ರು.
ಆ? ಅದಕ್ಕೆ ಸೋರುತಿಹದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹದು ಮನೆಯ ಮಾಳಿಗೆ. ಇದು ನವರಂಧ್ರಗಳಿಂದ ಕೂಡಿರ್ತಕ್ಕಂಥ ಶರೀರ ಅದ ಅಂತ ತಿಳ್ಕೊಂಡಂತಾನ ಶರೀಫ. ಅದಕ್ಕ ಈ ರಂಧ್ರಗಳೇನದಾವಲ್ಲ ಪಂಚೇಂದ್ರಿಯಗಳಂತ ಕರ್ಕೊಂಡು ಬರ್ತಾರ. ಒಂದೊಂದು ರಂಧ್ರಗಳಲ್ಲಿ ಒಂದೊಂದು ಶಕ್ತಿಯನ್ನಿಟ್ಟ ಭಗವಂತ. ಮೂಗಿನೊಳಗೆ ಒಂದು ಶಕ್ತಿ ಇಟ್ಟಾನ, ಕಿವಿ ಒಳಗೆ ಒಂದು ಶಕ್ತಿ ಇಟ್ಟಾನ, ಕೇಳುವಂತ ಜ್ಞಾನವನ್ನ ಇಟ್ಟಾನ, ಕಣ್ಣಿನೊಳಗ ಒಂದು ನೋಡುವಂತ ಶಕ್ತಿಯನ್ನ ಇಟ್ಟಾನ, ಇವ್ರು ಇವರ ಇವರ ಅಂತ ತಿಳ್ಕೊಂಡು ಹೇಳುವಂತ ಶಕ್ತಿಯನ್ನ ಇಟ್ಟಾನ. ಇಷ್ಟೆಲ್ಲಗಳನ್ನಿಟ್ಟ ಚರ್ಮ, ಚರ್ಮ ಏನಂತೈತ? ಕಠಿಣ ಸ್ಪರ್ಶ ಮೃದುವನ್ನ ಕೇಳ್ತೈತಂತ. ಕಠಿಣ ಇದು ಏನಪ್ಪ ಮೃದು ಬೇಕಂತ ತಿಳ್ಕೊಂಡಂತ, ಗಾದಿನ ಬೇಕು ಆರಾಮಾಗಿ ಮಲ್ಕೊಳಕಂತ ಕೇಳ್ತೈತಿ. ಅದಕ್ಕೆ ಮತ್ತೆ ಕಠಿಣವಾದಕ್ಕೆ ಇದ್ರ ಮೇಲೆ ಮಲ್ಕೊಳಕ್ ಆಗಂಗಿಲ್ಲ, ಇದ್ರ ಮೇಲೆ ಮಲ್ಕೊಳಕ್ ಆಗಂಗಿಲ್ಲ, ಗಾದಿನ ಬೇಕಂತ ತಿಳ್ಕೊಳಂತೈತಿ. ಹೌದಲ್ಲ? ಅದಕ್ಕೆ ಚರ್ಮ ಅದ್ರದ್ದು ಕೆಲಸ, ಅದು ಮಾಡುವಂಥ ಕೆಲಸ. ಕಿವಿ ಮಾಡಂಗಿಲ್ಲ, ಕಿವಿ ಮಾಡೋ ಕೆಲಸ, ಮೂಗು ಮಾಡಂಗಿಲ್ಲ, ಮೂಗು ಮಾಡೋ ಕೆಲಸ, ಕಣ್ಣು ಮಾಡಂಗಿಲ್ಲ, ಕಣ್ಣು ಮಾಡೋ ಕೆಲಸ, ನಾಲಿಗೆ ಮಾಡಂಗಿಲ್ಲ. ಅದಕ್ಕೆ ಇವ್ರು ಏನಂತ ತಿಳ್ಕೊಂಡಂದ್ರೆ ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ ಶರಣರ. ಇವರು ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ. ಕಾಲುಗಳೆರಡು ಕಾಲುಗಳೇ ಗಾಲಿ ಕಂಡಯ್ಯ, ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ. ಇವರಿಚ್ಛೆಯನ್ನರಿದು ಬಂಡಿ ಒಡೆಯದಿದ್ದರೆ ಹಚ್ಚು ಮುರಿಯುತ್ತು ನೋಡು ಗುಹೇಶ್ವರ ಅಂತ ತಿಳ್ಕೊಂಡಂತಾರ. ನಮಗ ನಿಮಗೆಲ್ಲರ ತಿಳ್ಕೋಬೇಕು ಏನಂತ ಅಂತ ತಿಳ್ಕೊಂಡಂದ್ರ, ನಾವೆಲ್ಲರೂ ಕೂಡ ಚೆನ್ನಾಗಿರ್ಬೇಕಂತ ತಿಳ್ಕೊಂಡಂದ್ರ ಕಣ್ಣುಗಳು ಚೆನ್ನಾಗಿರ್ಬೇಕು, ಕಿವಿ ಕೇಳ್ತಾ ಇರಬೇಕು, ಕೈಗಳು ಚೆನ್ನಾಗಿರ್ಬೇಕು, ಕಾಲುಗಳು ಚೆನ್ನಾಗಿರ್ಬೇಕು, ಎಲ್ಲವ ಅವಯವಗಳು ಚೆನ್ನಾಗಿದ್ರ, ಸುಂದರವಾಗಿರುವಂಥ ಶರೀರ ಇದ್ರ ಮಾತ್ರ ಅವನು ಬಹಳ ಪುಣ್ಯವಾಗಿರ್ತಕ್ಕಂಥ ಶರೀರವನ್ನ ಪಡ್ಕೊಂಡನ ಅಂತ ತಿಳ್ಕೊಳ್ಬೇಕು. ಅಕಸ್ಮಾತ್ ಇದ್ರೊಳಗೆ ಒಂದು ಕೊರತೆ ಇತ್ತಂದ್ರ ಏನೋ ಹಿಂದಿನ ಜನ್ಮದಾಗ ಪಾಪ ಮಾಡ್ಯಾನ ಅಂತ ತಿಳ್ಕೊಬೇಕು, ಪಾಪ ಮಾಡ್ಯಾನ ಅಂತ ತಿಳ್ಕೊಬೇಕಲ್ಲ. ಆ ಹಂಗ ನಾವು ಕಣ್ಣಿಲ್ಲ ಅಂತ ತಿಳ್ಕೊಂಡ ಶರಣರ ನೆನಪಿರ್ಲಿ, ಹಿಂದಕ್ಕ ನೂರ್ ನೂರ ಇಪ್ಪತ್ತು ವರ್ಷಗಳ ಹಿಂದ ಕಣ್ಣು ಇಲ್ಲದೇ ಇರತಕ್ಕಂಥ ಜನ ಎಷ್ಟೋ ಜನ ಇದ್ರು ಶರಣ. ಅವತ್ತಿನ ದಿನಮಾನದಲ್ಲಿ ಕಣ್ಣು